ನಮಸ್ತೆ ಬಲಿಷ್ಠ ಭವ್ಯ ಭಾರತದ ಬಂಧುಗಳೇ, ಬಹಳ ಸಂತೋಷ ಆಗ್ತಿದೆ. ಪ್ರತಿ ವಾರನೂ ಕೂಡ ವಿಶಿಷ್ಟವಾದ ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀರಾ, ಹೆಚ್ಚೆಚ್ಚು ಜನರು ಸಬ್ಸ್ಕ್ರೈಬ್ ಕೂಡ ಹಾಕ್ತಾ ಇದ್ದೀರಾ. ಇನ್ನು ಯಾರಾಗಿಲ್ವಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಾಸ್ತು ವಿಸ್ಮಯ ಯೂಟ್ಯೂಬ್ ಚಾನಲ್ಗೆ ಮತ್ತು ಬೆಲ್ ಐಕಾನನ್ನು ಒತ್ತಿ ಹೊಸ ಹೊಸ ನೋಟಿಫಿಕೇಶನ್ನ ಪಡ್ಕೊಂಡು ಹೊಸ ಜ್ಞಾನವನ್ನು ಪಡೀರಿ. ಯಾವುದು ನಮ್ಮದೇ ಆದಂಥ ಸನಾತನ ಧರ್ಮದಿಂದ ಬಂದಂಥ ಈ ಜ್ಞಾನವನ್ನು, ವೈಜ್ಞಾನಿಕ ಹಿನ್ನೆಲೆಯುಳ್ಳಂಥ ಈ ಜ್ಞಾನವನ್ನು ನಾನು ನಿಮ್ಮೆಲ್ಲರಿಗೂ ಕೂಡ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಸೊ ಇದನ್ನು ಸಾಕಷ್ಟು ಜನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಈ ಸಣ್ಣ ಪುಟ್ಟ ಬದಲಾವಣೆಗಳನ್ನ ಮಾಡಿಕೊಂಡು ಅಭಿವೃದ್ಧಿಯನ್ನು ಕಾಣ್ತಾ ಇದ್ದಾರೆ. ಆಸ್ ಯೂಶುವಲ್ ಮೂರು ಪ್ರಶ್ನೆಗಳನ್ನು ಇವತ್ತು ಕೂಡ ತಗೊಳ್ತಾ ಇದ್ದೀನಿ. ಸೊ ಅದರಲ್ಲಿ ಕೇಳಿರುವಂಥದ್ದು ಯಾವುದು ಅಂತಂದ್ರೆ, ಇದು ಬಹಳಷ್ಟು ಜನಕ್ಕೆ ಇರುವಂಥ ಪ್ರಶ್ನೆಗಳು. ಏನಂತ ಕೇಳ್ತಾ ಇದ್ದಾರೆ, ನೈಋತ್ಯ ಭಾಗ. ನೈಋತ್ಯ ಭಾಗ ಅಂತಂದ್ರೆ ಈಗಲೇ ಹೇಳ್ತೀನಿ, ಸರಿ ತಿಳ್ಕೊಳ್ಳಿ. ಯಾವುದು ಅಂತಂದ್ರೆ ಇದು ಸೌತು, ಇದು ವೆಸ್ಟ್. ಸೌತು ವೆಸ್ಟು ಇದೆರಡು ಸೇರುವಂತ ಈ ಜಾಗಕ್ಕೆ ನೈಋತ್ಯ ಅಂತ ಕರೀತಾರೆ. ಸೊ ಈ ನೈಋತ್ಯಕ್ಕೆ ಏನಾಗ್ತದೆ ಅಂದ್ರೆ ಬೀದಿ ಕುತ್ತು ಅಂತ ಕರೀತಾರೆ. ಅಂದ್ರೆ ಯಾವ್ದಾದ್ರು ರೋಡ್ ಹಿಟ್ ಈ ಕಡೆಗೋ ಅಥವಾ ಈ ಕಡೆಗೋ ಹೊಡಿತಾ ಇದ್ರೆ, ಅಂದ್ರೆ ಇದು ಪಶ್ಚಿಮ ನೈಋತ್ಯ, ಇದು ದಕ್ಷಿಣ ನೈಋತ್ಯ. ದಕ್ಷಿಣದ ಕಡೆಯಿಂದ ಬಂದು ಈ ನೈಋತ್ಯ ಭಾಗಕ್ಕೆ ರೋಡ್ ಹಿಟ್ ಹೊಡಿತಾ ಇದ್ರೆ ಈಗ ಏನ್ ಮಾಡ್ತಾರೆ, ದಕ್ಷಿಣ ನೈಋತ್ಯ ಅಂತ ಕರಿತೀವಿ ನಾವು ಇದನ್ನ. ಸೊ ಅದೇ ಈ ಭಾಗಕ್ಕೆ, ಈ ಬಿಲ್ಡಿಂಗ್ ಭಾಗಕ್ಕೆ ಪಶ್ಚಿಮದಿಂದ ರೋಡ್ ಬಂದು ಹಿಟ್ ಮಾಡ್ತಾರೆ ಅಂದ್ರೆ ಹೊಡಿತಾ ಇದೆ ಅಂತ ಅನ್ನೋದಾದ್ರೆ, ಕುತ್ತು ಬರ್ತಾ ಇದೆ ಅಂತ ಅನ್ನೋದಾದ್ರೆ ಅದನ್ನ ಪಶ್ಚಿಮ ನೈಋತ್ಯ ಕುತ್ತು ಅಂತ ಕರಿತೀವಿ ನಾವು. ಸೊ ಈ ರೀತಿ ಆಗೋದ್ರಿಂದ ಏನಾಗುತ್ತೆ ಅಂತಂದ್ರೆ ಅಲ್ಲಿ ಬರುವಂತ ಆ ಮೋರ್ ಎನರ್ಜಿ, ಅಂದ್ರೆ ಆ ನೈಋತ್ಯ ಭಾಗದಿಂದ ಬರುವಂತ ಯಥೇಚ್ಛವಾದಂತ ಎನರ್ಜಿಗಳು ಏನಿರುತ್ತೆ ಅಂತಂತಂದ್ರೆ ಅದರಲ್ಲಿ ಎಸ್ಪೆಷಲಿ ಹೇಳ್ತಾ ಇರ್ತೀನಿಲ್ಲ, ಅಲ್ಟ್ರಾ ವೈಲೆಟ್ ರೇಡಿಯೇಷನ್ಸ್ ಅಂತ ಕರಿತೀವಿ ನಾವು ಅದನ್ನ. ಈ ಅಲ್ಟ್ರಾ ವೈಲೆಟ್ ರೇಡಿಯೇಷನ್ಸ್ ಏನಾಗುತ್ತೆ, ಎಷ್ಟು ಹೆಚ್ಚಾಗಿ ಆ ಮನೆಯ ಭಾಗಕ್ಕೆ ಬರ್ತಾ ಹೋಗುತ್ತೋ ಆ ಮನೆಯಲ್ಲಿ ಏನಾಗುತ್ತೆ ಅಂತಂದ್ರೆ ಎಸ್ಪೆಷಲಿ ಗಂಡಸರಿಗೆ, ಗಂಡಸರು ಯಾರು ಆ ಭಾಗದಲ್ಲಿ ಮಲಗ್ತಾ ಇರ್ತಾರೋ ಅವ್ರಿಗೆ ಏನಾಗುತ್ತೆ, ಬುದ್ಧಿಯಲ್ಲಿ ಸ್ಥಿರತೆ ಕಡಿಮೆ ಆಗ್ಬಿಡುತ್ತೆ. ಯಾವಾಗ ಬುದ್ಧಿ ಸ್ಥಿಮಿತ ಕಳ್ಕೊಳ್ತಾರೋ, ಯಾವಾಗ ಮೈಂಡ್ ಮೇಲೆ ಒಂದು ಕಂಟ್ರೋಲ್ ಇರಲ್ವೋ, ಹೆಂಗಂದ್ರಂಗೆ ಥಾಟ್ಸ್ಗಳು ಬರುತ್ತೋ, ಹೆಂಗಂದ್ರಂಗೆ ಕೆಲಸ ಮಾಡ್ತಾ ಇರ್ತಾರೋ, ಹೆಂಗಂದಂಗೆ ಮಾತಾಡೋಕೆ ಶುರು ಮಾಡ್ತಾರೋ, ಏನಾಗ್ಬಿಡುತ್ತೆ ಅವ್ರಿಗೆ, ಪಬ್ಲಿಕ್ ಜೊತೆ ಆಗಿರ್ಬೋದು, ಫ್ಯಾಮಿಲಿ ಜೊತೆ ಆಗಿರ್ಬೋದು, ಅವ್ರ ರಿಲೇಷನ್ಶಿಪ್ ಹಾಳಾಗೋಗುತ್ತೆ. ಸೊ ಅದೇ ಬೇಕಾಗಿರೋದು ಮನುಷ್ಯನಿಗೆ, ಮನೆ ಒಳಗಡೆ ರಿಲೇಷನ್ಶಿಪ್ ಚೆನ್ನಾಗಿರ್ಬೇಕು, ಮನೆ ಹೊರಗಡೆ ರಿಲೇಷನ್ಶಿಪ್ ಚೆನ್ನಾಗಿರ್ಬೇಕು. ಬಟ್ ಇದು ಏನಾಗುತ್ತೆ ಅಂತಂದ್ರೆ ಓವರ್ ಆಗಿ ಆಡಿ ಒಳ್ಳೆ ಲೂಸ್ ಲೂಸ್ ತರ ಆಡ್ಕೊಂಡ್ರು, ಕಂಟ್ರೋಲ್ ಇಲ್ದಂಗೆ ಏನೇನೋ ಮಾತಾಡ್ಕೊಂಡು ಏನೇನೋ ಕೆಲಸ ಮಾಡ್ಕೊಂಡು ಹೋದ್ರೆ ಏನಾಗುತ್ತೆ, ಬರಬಾರ್ದು ಬರ್ತದೆ, ಮಾಡಬಾರ್ದು ಮಾಡಿದ್ರೆ ಬರಬಾರ್ದು ಬರ್ತದೆ. ಸೊ ಹಿಂಗ್ ಆಗ್ತಾ ಇದೆ ಅಂತ ಅನ್ನೋದಾದ್ರೆ ಫಸ್ಟ್ ಅವ್ರಿಗೆ ಏನ್ ಹೇಳ್ತೀನಿ ಅಂತಂತಂದ್ರೆ, ನೀವು ಆದಷ್ಟು ಆ ಭಾಗದಲ್ಲಿ ಏನಿರುತ್ತಲ್ಲ ಕಾಂಪೌಂಡ್ ವಾಲ್ ಏನಿರುತ್ತಲ್ಲ, ಆ ಕಾಂಪೌಂಡ್ ವಾಲ್ ಅನ್ನ ಎತ್ತರಿಸೋದ್ರಿಂದ ಏನಾಗುತ್ತೆ ಅಂದ್ರೆ ಆ ಎನರ್ಜಿ ಬರುವಂಥದ್ದು ಕಟ್ ಆಗುತ್ತೆ.
ನೋಡಿ, ಈಗ ಮನೆ ಹಿಂಗಿದೆ ಅಂತಂತಂದ್ರೆ ಈ ಹೈಟಲ್ಲಿ ಇದೆ ಅಂತ ಅಂತ ಅನ್ಕೊಳ್ಳಿ. ಸೊ ಇಲ್ಲಿಗೆ ಏನಾಗುತ್ತೆ, ಮಳೆ ಆಗಿರ್ಬೋದು, ಗಾಳಿ ಆಗಿರ್ಬೋದು, ಬೆಳಕಾಗಿರ್ಬೋದು ಹೆಚ್ಚಾಗಿ ಬೀಳ್ತಾ ಇರುತ್ತೆ. ಸೊ ಅದೇನಾದ್ರು ಹೀಗೆ ಎತ್ಕೊಂಡ್ರೆ ಏನಾಗುತ್ತೆ, ಸೊ ಬರುವಂಥದ್ದು ಕಾಂಪೌಂಡ್ ಹೊಡೆಯುತ್ತೆ ಹೋಗುತ್ತೆ. ಸೊ ಕಾಂಪೌಂಡ್ ನಿಮಗೆ ಪ್ರೊಟೆಕ್ಷನ್ ತರ ಮಾಡ್ತಾ ಇರುತ್ತೆ. ಮತ್ತೊಂದೇನಾಗುತ್ತೆ, ಆ ಎನರ್ಜಿಯನ್ನ ಏನ್ ಮಾಡುತ್ತೆ, ಆ ಬರ್ತಾ ಇರೋಂಥ ಎನರ್ಜಿನ ಏನ್ ಮಾಡ್ಬೇಕು, ಅದನ್ನ ಚದುರಿಸ್ಬೇಕು. ಅದು ಬರ್ತಾ ಇದ್ದ ಎನರ್ಜಿನ ಅದನ್ನ ಏನ್ ಮಾಡ್ಬೇಕು, ಸ್ಕ್ಯಾಟರ್ ಮಾಡಬೇಕು. ಸೊ ಸ್ಕ್ಯಾಟರ್ ಮಾಡಬೇಕು ಅಂತಂದ್ರೆ ಎರಡು ರೀತಿಯಲ್ಲಿ ಹೇಳುತ್ತೆ. ಒಂದು, ನಮ್ಮ ವೈದಿಕ ಧರ್ಮದಲ್ಲಿ ಹೇಳಿರುವಂಥದ್ದು ಏನು ಅಂತಂದ್ರೆ, ಈ ಭಾಗಕ್ಕೆ ಏನ್ ಮಾಡಿದ್ರೆ ಚೂಪಾದಂತಹ ಚೂಪಾದಂತಹ ಬಾಣಗಳ ರೀತಿ ಇರುವಂತಹ ಒಂದು ಕಬ್ಬಣದ ಐಟಮ್ಸ್ ಅನ್ನ ಏನಾದ್ರು ಇಟ್ಕೊಳ್ಳಿ ಅಂತ ಹೇಳುತ್ತೆ. ಚೂಪಾಗಿರ್ಬೇಕು. ಚೂಪಾಗಿದ್ರೆ ಏನಾಗುತ್ತೆ ಅಂದ್ರೆ, ಈಗ ಬರ್ತಾ ಇರುತ್ತಲ್ಲ ಎನರ್ಜಿ, ಇದೇನ್ ಮಾಡುತ್ತೆ, ಪಂಚ್ ಮಾಡುತ್ತೆ. ಪಂಚ್ ಮಾಡಿದಾಗ ಏನಾಗುತ್ತೆ, ಇದು ಸ್ಕ್ಯಾಟರ್ ಆಗಿಬಿಡುತ್ತೆ ಬರ್ತಾರಂತ ಆ ನೆಗೆಟಿವ್ ಎನರ್ಜೀಸು. ಫೆಂಗ್ಶೂಲಿ ಏನ್ ಹೇಳುತ್ತೆ ಅಂತಂದ್ರೆ, ಆ ಜಾಗಕ್ಕೆ ಬರ್ತಾ ಇದ್ದಂಗೆ ಏನಾಗ್ಬಿಡುತ್ತೆ, ಅದು ಕಾನ್ವೆಕ್ಸ್ ಮಿರರ್ ಅಂತ ನಾನು ತೋರಿಸ್ತೀನಿ, ಒಂದ್ ಸ್ವಲ್ಪ ಅದನ್ನು ತೋರಿಸ್ತಾರೆ. ಕಾನ್ವೆಕ್ಸ್ ಮಿರರ್ ಅಂತಂದ್ರೆ ಏನಾಗುತ್ತೆ ಅಂದ್ರೆ, ಮಿರರ್ ಹಿಂಗೆ ಉಬ್ಕೊಂಡಿರುತ್ತೆ, ಇದು ಕಾನ್ಕೇವ್ ಒಳಗಡೆ ಇರುತ್ತೆ ಮಿರರ್, ಇದು ಕಾನ್ವೆಕ್ಸ್ ಅಂದ್ರೆ ಉಬ್ಕೊಂಡಿರುತ್ತೆ. ಸೊ ಈ ತರ ಉಬ್ಕೊಂಡಿರೋಂಥ ಒಂದು ಮಿರರ್ ಅನ್ನ ಏನ್ ಮಾಡ್ಬೋದು, ಅಲ್ಲಿ ಹಾಕೋದ್ರಿಂದ ಏನಾಗುತ್ತೆ, ಬರುವಂತ ಎನರ್ಜಿ ಏನಿರುತ್ತೆ ಅದು ಸ್ಕ್ಯಾಟರ್ ಆಗಿರುತ್ತೆ. ಸ್ಕ್ಯಾಟರ್ ಆಗೋದ್ರಿಂದ ಏನಾಗುತ್ತೆ, ಮನೆ ಸ್ವಲ್ಪ ಸೇಫ್ ಆಗಿರುತ್ತೆ. ಇದು ಮಾಡ್ಕೋಬಹುದು. ಮತ್ತೊಂದು ಏನ್ ಹೇಳುತ್ತೆ ಅಂತಂದ್ರೆ, ನಮ್ಮ ವೈದಿಕ ಧರ್ಮದಲ್ಲಿ ಏನ್ ಹೇಳುತ್ತೆ ಅಂತಂದ್ರೆ, ವೈದಿಕ ವಾಸ್ತುದಲ್ಲಿ ಏನ್ ಹೇಳುತ್ತೆ ಅಂತಂದ್ರೆ, ಆ ಭಾಗಕ್ಕೆ ಮನೆಯ ಮೇಲ್ಗಡೆಗೆ ಮನೆಯ ಮೇಲ್ಗಡೆಗೆ ಏನ್ ಮಾಡ್ಬೋದು ಅಂತಂದ್ರೆ, ಒಂದು ಪಂಚಮುಖಿ ಆಂಜನೇಯನನ್ನ ಪಂಚಮುಖಿ ಆಂಜನೇಯನನ್ನ ಆ ಭಾಗದಲ್ಲಿ ಗೋಲ್ಡನ್ ಕಲರ್ ಫ್ರೇಮ್ ಮಾಡಿ ಹಾಕೋದ್ರಿಂದನೂ ಕೂಡ ಆ ನೆಗೆಟಿವ್ ಎನರ್ಜಿ ಅನ್ನೋದು ಏನಿರುತ್ತಲ್ಲ ಅದು ನಮ್ಮ ಮನೆಗೆ ಎಂಟರ್ ಆಗೋದು ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಸೊ ಇದು ಪರಿಹಾರ ತಿಳ್ಕೊಳ್ಳಿ. ನೆಕ್ಸ್ಟು, ಕುಬೇರ ಮೂಲೆಯಲ್ಲಿ ಬಾಗಿಲು ಇಡಬಹುದೇ ಅಂತ ಈಗಾಗಲೇ ತಿಳ್ಕೊಂಬಿಡಿ. ಸಾಕಷ್ಟು ಜನ ಏನ್ ಅನ್ಕೊಂಡ್ಬಿಟ್ಟಿದ್ರೆ, ಈಗಷ್ಟೇ ಎಕ್ಸ್ಪ್ಲೇನ್ ಮಾಡ್ತಾನಲ್ಲ, ಇದು ಸೌತು, ಇದು ವೆಸ್ಟ್, ಇದೆರಡರ ಅಂದ್ರೆ ಇದು ದಕ್ಷಿಣ, ಇದು ಪಶ್ಚಿಮ, ಈ ಭಾಗದಲ್ಲಿ ಬಂದು ಸೇರುವಂತ ಈ ಜಂಕ್ಷನ್ ಪಾಯಿಂಟ್ ಏನಿರುತ್ತಲ್ಲ, ಇದನ್ನ ಕುಬೇರ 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 ಅನ್ಕೊಂಡಿರ್ತಾರೆ. ದಯವಿಟ್ಟು ಅದಲ್ಲ, ಇದು ಕುಬೇರ ಮೂಲೆ ಅಲ್ಲ, ಇದು ನೈಋತ್ಯ ಮೂಲೆ. ಕುಬೇರನ ದಿಕ್ಕು ಅನ್ನೋದಿದೆ, ಕುಬೇರ ಮೂಲೆ ಅನ್ನೋದಿಲ್ಲ. ಕುಬೇರನ ದಿಕ್ಕು ಯಾವುದು ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಝೀರೋ ನಾರ್ತ್ ಏನ್ ಕಾಣಿಸುತ್ತಲ್ಲ ಅದನ್ನ ನಾವು ಕುಬೇರನ ದಿಕ್ಕು ಅಂತ ಕರಿತೀವಿ ನಾವು. ಸೊ ಆ ಕುಬೇರನ ದಿಕ್ಕಲ್ಲಿ ಬಾಗಿಲು ಇಟ್ಕೋಬೋದಾ? ಖಂಡಿತವಾಗ್ಲೂ ಇಟ್ಕೋಬೋದು. ಆದ್ರೆ ನೀವು ಅಂದ್ಕೊಂಡಂಗೆ ಇದನ್ನ ಕುಬೇರ ಮೂಲೆ ಅನ್ಕೊಂಡು ಇಲ್ಲೆಲ್ಲಾದ್ರೂ ಡೋರ್ ಇಟ್ಕೊಳ್ತೇನೆ ಅಂದ್ರೆ ಬೇಡ ಅಂತ ಹೇಳ್ತೇನೆ. ಸಪೋಸ್ ಇಟ್ಕೊಂಡಿದ್ರೆ, ಯಾರು ಆ ಥರ ಇಟ್ಕೊಂಡಿದ್ರೆ ಹೇಳಿ, ಅದಕ್ಕೆ ಏನ್ ಬೇಕು ಅನ್ನೋದು ಪರಿಹಾರ ಮುಂದಿನ ಎಪಿಸೋಡ್ಗಳನ್ನು ನೋಡ್ಬಿಟ್ಟು ಕೊಡ್ತೀನಿ ನಾನು ಅದನ್ನ. ಸೊ ಯಾವುದೇ ಕಾರಣಕ್ಕೂ ಈ ಭಾಗದಲ್ಲಿ ಪಶ್ಚಿಮ ಮತ್ತು ದಕ್ಷಿಣ ನೈಋತ್ಯದಲ್ಲಿ ಏನಿರುತ್ತಲ್ಲ ಈ ಭಾಗದಲ್ಲಿ ಡೋರ್ ಇಟ್ಕೊಳ್ಳೇಬೇಡಿ, ಇಟ್ಕೊಳ್ಳೇಬೇಡಿ, ಇಟ್ಕೊಳ್ಳೇಬೇಡಿ. ಯಾಕೆಂದ್ರೆ ಈಗಾಗಲೇ ಹೇಳ್ಬಿಡ್ತೀನಿ ನಾನು, ಬೀದಿ ಕೂತ್ ಹೊಡೆದಾಗ ಹೆಂಗಾಗುತ್ತೆ, ನೀವು ಗೋಡೆ ಇಟ್ಕೊಂಡೆ ಅಷ್ಟೊಂದು ಪವರ್ ಇರುತ್ತೆ ಅಂತ ಅನ್ನೋದಾರೆ, ಅದಕ್ಕೆ ಇನ್ನು ಓಪನ್ ಮಾಡಿದ್ರೆ ಇನ್ನೆಂಗಾಗುತ್ತೆ? ಕಳ್ಳರು ಕಾಕರು ನಾವು ಬಾಗಿಲೆಲ್ಲ ಹಾಕೊಂಡಿದ್ರು ಕೂಡ ಹೊಡ್ಕೊಂಡು ಒಳಗೆ ಬರ್ತಾರೆ ಅಂತಾರೆ. ನೀವು ಬಾಗಿಲು ತೆಗೆದ್ಬಿಟ್ರೆ ಇನ್ನೇನಾಗುತ್ತೆ, ಅವ್ರು ಆರಾಮಾಗಿ ಬರ್ತಾರೆ, ಕದ್ಕೊಂಡು ಹೋಗ್ತಾರೆ. ಅಂದ್ರೆ ಅದೇ ರೀತಿ ಆ ನೆಗೆಟಿವ್ ಎನರ್ಜೀಸ್ ನಿಮ್ಮ ಮನೆ ಒಳಗೆ ಯಥೇಚ್ಛವಾಗಿ ಎಂಟರ್ ಆಗುತ್ತೆ, ನಿಮ್ಮ ಮನೆಯನ್ನ ಅಸ್ಥಿರಗೊಳಿಸ್ಬಿಡುತ್ತೆ. ಸೊ ಇದು ಆಗ್ಬಾರ್ದು ಅನ್ನೋದಾದ್ರೆ ಬೇಡ, ಈ ಭಾಗಕ್ಕೆ ಬೇಡ. ಆದ್ರೆ ನಾನು ಅಂದ್ಕೊಂಡಂಗೆ ನೀವು ಅಂದ್ಕೊಂಡ್ರಂಗೆ exact north zero degree north ಅಲ್ಲಿ ಎಲ್ಲಿದೆ ಅಲ್ಲ ಅಲ್ಲಿ ಬರುತ್ತಲ್ಲ ಆ ಕುಬೇರ ಮೂಲಲ್ಲಿ ಖಂಡಿತವಾಗ್ಲೂ ಕೂಡ ನೀವು ಡೋರನ್ನ ಇಟ್ಕೋಬಹುದು.
ಮೂರನೇ ಪ್ರಶ್ನೆ, ಆಯ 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 ಬಹಳ ಜನ ಕೇಳ್ತಾ ಇರ್ತಾರೆ. ಸೊ ಆಯ ಅನ್ನೋಂಥದ್ದು ತುಂಬಾ ದೊಡ್ಡ ಸಬ್ಜೆಕ್ಟು ವಾಸ್ತುವಲ್ಲಿ ಬರುವಂಥದ್ರಲ್ಲಿ ತುಂಬಾ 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 ದೊಡ್ಡ ಸಬ್ಜೆಕ್ಟ್. ಅದ್ರ ಕ್ಯಾಲ್ಕುಲೇಷನ್ಸ್ ಬೇರೆ ಇರುತ್ತೆ. ಸಾಕಷ್ಟು ಜನ ಏನ್ ಮಾಡ್ತಾರೆ, ಯಾವುದೋ ಒಂದು ಪುಸ್ತಕ ನೋಡ್ಕೊಂಡು ರೆಫರ್ ಮಾಡಿ ಹೇಳ್ಬಿಡ್ತಾರೆ. ನಾನು ಈಗಲೇ ಹೇಳಿದ್ದೀನಿ ಆಯಾ ಕ್ಯಾಲ್ಕುಲೇಷನ್ಸ್ ಹೆಂಗ್ ಮಾಡಬೇಕು ಅನ್ನೋದು ಹಳೆ ಎಪಿಸೋಡ್ಗಳಲ್ಲಿ ಹೇಳಿದ್ದೀನಿ ನಾನು. ಈಗಲೂ ಹೇಳ್ತೀನಿ, ಯಾವ ಆಯದಲ್ಲಿ ಮನೆ ಕಟ್ಟಬಹುದು ಅಂತ ಕೇಳ್ತಾರೆ. ಸಿ, ಆಯ ಕಟ್ಟಕ್ಕಿಂತ ಮುಂಚೆ, ಆಯದ ರೀತಿಯಲ್ಲಿ ಮನೆ ಡಿಸೈನ್ ಮಾಡೋಕ್ಕಿಂತ ಮುಂಚೆ ಫಸ್ಟು ಆ ಆ ವ್ಯಕ್ತಿಯ ವೃತ್ತಿ ಏನು ಅನ್ನೋದನ್ನು ತಿಳ್ಕೊಬೇಕು. ಈಗ ಫಾರ್ ಎಕ್ಸಾಂಪಲ್ ಏನಂತಂದ್ರೆ, ಒಬ್ಬ ಗೌರ್ಮೆಂಟ್ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಒಬ್ಬ ಪೌರೋಹಿತ್ಯ ಮಾಡ್ತಾ ಇರ್ತಾರೆ, ಇಲ್ಲ ಪೂಜಾರಿ ಕೆಲಸ ಮಾಡ್ತಾ ಇರ್ತಾರೆ, ಇಲ್ಲ ಶಾಸ್ತ್ರ ಹೇಳ್ತಾ ಇರ್ತಾರೆ, ಇಲ್ಲ ವಾಸ್ತು ಕನ್ಸಲ್ಟೆನ್ಸಿ ಮಾಡ್ತಾ ಇರ್ತಾರೆ. ಇಂಥವ್ರಿಗೆಲ್ಲ ಏನ್ ಮಾಡ್ತೀವಿ ಅಂತಾರೆ, ಧ್ವಜಾಯ ಒಳ್ಳೇದು ಅಂತ ಹೇಳ್ತೀವಿ. ಸೊ ಈ ಆಯಗಳಲ್ಲಿ ಅಂತ ಬಂದಾಗ ಎಂಟು ಆಯಗಳು ಬರುತ್ತೆ. ಸೊ ಒಂದು ಧ್ವಜಾಯ ಬರುತ್ತೆ, ಎರಡನೇದು ಧೂಮ್ರಾಯ ಬರುತ್ತೆ, ಮೂರನೇದು ಸಿಂಹಾಯ ಬರುತ್ತೆ, ನಾಲ್ಕನೇದು ಶ್ವಾನಾಯ ಬರುತ್ತೆ, ಐದನೇದು ಬಂದ್ಬಿಟ್ಟು ವೃಷಭಾಯ ಬರುತ್ತೆ, ಆರನೇದು ಬಂದ್ಬಿಟ್ಟು ಕ್ರಕಾಯ ಬರುತ್ತೆ, ಆಮೇಲೆ ಏಳನೇದು ಬಂದ್ಬಿಟ್ಟು ಗಜಾಯ ಬರುತ್ತೆ, ಎಂಟನೇದು ಬಂದ್ಬಿಟ್ಟು ಕಾಕಾಯ ಬರುತ್ತೆ. ಇದರಲ್ಲಿ ಎಲ್ಲದೂ ಒಳ್ಳೇದಾ? ಅಲ್ಲ. ಸಾಧಾರಣವಾಗಿ ಏನ್ ಹೇಳ್ತೀವಿ ಅಂತಂತಂದ್ರೆ ಒಂದು ಧ್ವಜಾಯ, ಸಿಂಹಾಯ, ವೃಷಭಾಯ, ಗಜಾಯ. ಸೊ ಇದನ್ನ ನಾಲ್ಕನ್ನು ತುಂಬಾ ಒಳ್ಳೇದು ಅಂತ ಹೇಳ್ತೀವಿ. ಇದು ಅಷ್ಟೇ ಕೂಡ ಈ ನಾಲ್ಕು ಕೂಡ ಒಂದೊಂದು ವೃತ್ತಿಗೆ ಸಂಬಂಧಪಟ್ಟಂಗಿರುತ್ತೆ. ಬಟ್ ಇದನ್ನ ಕ್ಯಾಲ್ಕುಲೇಷನ್ ಹೆಂಗ್ ಮಾಡ್ತಾರೆ ಅಂತ ಅನ್ನೋದಾದ್ರೆ, ಮನೆಯ ಆಯ ಅಂತ ಅನ್ನೋದ್ರೆ ಮನೆ ಸೈಟ್, ಇವಾಗ ಸೈಟ್ ತಗೊಂಡಿರ್ತಾರೆ, ಏನ್ ಸೈಜ್, ಈಗ ಫಾರ್ಟಿ ಸಿಕ್ಸ್ಟಿಲಿ ಟ್ವೆಂಟಿ ಬೈ ತರ್ಟಿನೋ ಅಥವಾ ಟ್ವೆಂಟಿ ಬೈ ಫಾರ್ಟಿನೋ ಕಟ್ತೀರಾ ಅಂತ ಅನ್ನೋದಾದ್ರೆ ಅದಕ್ಕೆ ಏನ್ ಹೇಳ್ತೀವಿ ಅಂತಂತಂದ್ರೆ ಅದನ್ನ ಬಂದ್ಬಿಟ್ಟು ಆ ಮನೆಯ ಆಯ ಅಂತಂತ ಕರ್ಕೊಳ್ತೀವಿ ನಾವು ಅದನ್ನ. ಸೊ ಏನಾಗುತ್ತೆ ಅಂದ್ರೆ ಅದನ್ನ ಪಿಂಡ ಅಂತಾನು ಕರ್ಕೊಳ್ತಾರೆ, ಒಂದೊಂದ್ರಲ್ಲಿ ಒಂದೊಂಥರ ಕರೀತಾ ಇರ್ತಾರೆ ಅದು. ಸೊ ಆ ಒಂದು ಬರುತ್ತಲ್ಲ, ಈಗ ಫಾರ್ಟಿ ಸಿಕ್ಸ್ಟಿಲಿ ತರ್ಟಿ ಫಾರ್ಟಿ ಕಟ್ಕೋತೀರಾ ಅಂತಂದ್ರೆ ಅದು ಏನ್ ಬರುತ್ತಲ್ಲ, ಅಂದ್ರೆ ತರ್ಟಿ ಫಾರ್ಟಿ ಅಂತಂದ್ರೆ ಸಾವಿರದ ಇನ್ನೂರು ಸ್ಕ್ವೇರ್ ಫುಟ್ ಬರುತ್ತೆ. ಸಾವಿರದ ಇನ್ನೂರು ಸ್ಕ್ವೇರ್ ಫುಟ್ ಅನ್ನ ಏನ್ ಮಾಡ್ಬೇಕು ಅಂತಂದ್ರೆ ಒಂಬತ್ತರಿಂದ ಡಿವೈಡ್ ಮಾಡಿ, ಓಕೆ, ನಾ ಒಂಬತ್ತರಿಂದ ಅದನ್ನ ಆ, ಗುಣಿಸ್ಬೇಕು. ಗುಣಿಸಾದ್ಮೇಲಿಂದ ಎಂಟರಿಂದ ಅದನ್ನ ಡಿವೈಡ್ ಮಾಡಿದಾಗ ರೆಸಿಡಿಯಲ್ ಏನ್ ಬರುತ್ತಲ್ಲ ಅದನ್ನ ಆಯ ಅಂತ ಕರೀತಾರೆ. ಈಗ ಒಂದು ಬಂತು ಅಂತ ಅನ್ಕೊಳ್ಳಿ, ಅದ್ರಲ್ಲಿ ಒಂದು ಬಂತಂದ್ರೆ ಅದೇನಾಗುತ್ತೆ, ಧ್ವಜಾಯ ಆಗುತ್ತೆ. ಎರಡು ಬಂತು ಅಂತಂತಂದ್ರೆ ಧೂಮ್ರಾಯ ಆಗುತ್ತೆ. ಮೂರು ಬಂತು ಅಂತಂತಂದ್ರೆ ಸಿಂಹಾಯ ಆಗುತ್ತೆ. ನಾಲ್ಕು ಬಂತು ಅಂತಂತಂದ್ರೆ ಶ್ವಾನಾಯ ಆಗುತ್ತೆ. ಸೊ ಈ ತರ ಆಗ್ಬಿಡುತ್ತೆ. ನಿಮ್ಮ ವೃತ್ತಿಗೆ ಸಂಬಂಧಪಟ್ಟಂಗೆ ಏನ್ ಮಾಡ್ಬೇಕು, ಆಯವನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಹೇಳ್ತೀನಿಲ್ಲ, ಟೀಚಿಂಗ್ ಪ್ರೊಫೆಷನ್ ಅದು ಇದು ಇರ್ತೀರಾ, then ನೀವು ಧ್ವಜಾಯ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಮಿಲಿಟರಿಲಿ ಇರ್ತೀರಾ, ಪೊಲೀಸಲ್ಲಿ ಇರ್ತೀರಾ, ಡಿಟೆಕ್ಟಿವ್ ಇದ್ರಲ್ಲಿ ಇರ್ತೀರಾ, ಅಥವಾ ಸರ್ಕಾರಿ ಕೆಲಸದಲ್ಲಿ ಇರ್ತೀರಾ, ಮಾಡ್ತೀರಾ ಅಂಥವರೆಲ್ಲ ಏನ್ ಮಾಡ್ಬೋದು ಅಂತಂದ್ರೆ ಸಿಂಹಾಯವನ್ನ ತಗೋಬೋದು. ಸಿಂಹಾಯ ಅಂತ ತಗೊಂಡಾಗ ಏನಾಗುತ್ತೆ ಅಂದ್ರೆ ಒಂದು ರಾಜನ ಲಕ್ಷಣ ಬರುತ್ತೆ, ಒಬ್ಬ ಸೈನಿಕರ ಲಕ್ಷಣ ಬರುತ್ತೆ, ಒಬ್ಬ ದಂಡನಾಯಕನ ಲಕ್ಷಣ ಬರುತ್ತೆ, ಒಬ್ಬ ವಾರಿಯರ್ ಕ್ವಾಲಿಟೀಸ್ ಬರುತ್ತೆ. ಇವೆಲ್ಲನೂ ಮಾಡೋದ್ರಿಂದ ಸಿಂಹಾಯ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ನಿಮ್ಮಲ್ಲಿ ಆ ವಾರಿಯರ್ ಕ್ವಾಲಿಟೀಸ್ ನಿಮಗೆ ಗೊತ್ತಿಲ್ಲದಂಗೆ ನಿಮ್ಮಲ್ಲಿ ಡೆವಲಪ್ ಆಗ್ತಾ ಹೋಗ್ತಾ ಇರುತ್ತೆ. ಸೊ ನಿಮಗೆ ಆ ಥರ ಒಂದು ವಾರಿಯರ್ ಕ್ವಾಲಿಟೀಸ್ ನಿಮ್ಮಲ್ಲಿ ಜಾಸ್ತಿ ಬೇಕು ಅಂತ ಅನ್ನೋದಾದ್ರೆ ಸೊ ಸಿಂಹಾಯವನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರಲ್ಲಿ ಒಳ್ಳೆಯದು. ಸೊ ಇಷ್ಟನ್ನ ಹೇಳ್ತಾ ಭಗವಂತ ಎಲ್ರಿಗೂ ಕೂಡ ಆಯುಷ್, ಆರೋಗ್ಯ, ಉಲ್ಲಾಸ, ಉತ್ಸಾಹ, ಅಷ್ಟೈಶ್ವರ್ಯಗಳನ್ನು ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.